ಅಮ್ಮನಲ್ಲೂರು ಹಾಸ್ಟೆಲ್ ಪ್ರಕರಣ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಸೂಚನೆ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್. ಕೋಲಾರ ತಾಲೂಕಿನ ಅಮ್ಮನಲ್ಲೂರು ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ನಲ್ಲಿ ಊಟ ಸೇವಿಸಿ ಹದಿನೆಂಟು ಮಂದಿ ಅಸ್ವಸ್ಥರಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶನಿವಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರು ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಹಾಸ್ಟೆಲ್ನಲ್ಲಿ ಶುಕ್ರವಾರದಂದು ದೋಸೆ ಸೇವಿಸಿ ಅಸ್ವಸ್ಥಗೊಂಡಿದ್ದ ಹದಿನೆಂಟು ಮಕ್ಕಳು ಚಿಂತಾಮಣಿ ಸರ್ಕಾರಿ ಹಾಗೂ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗೆ ದಾಖಲಾಗಿ ಚೇತರಿಕೆಯಾದ ಬಳಿಕ ಮನೆಗಳಿಗೆ ತೆರಳಿದ್ರು. ಐವರು ಮಾತ್ರ ಚಿಂತಾಮಣಿಯ ಆಸ್ಪತ್ರೆಯಲ್ಲಿ ಶನಿವಾರವೂ ಚಿಕಿತ್ಸೆ ಪಡೆಯುತ್ತಿದ್ದರಿಂದಾಗಿ ಶನಿವಾರ ಮಧ್ಯಾಹ್ನ ಎರಡರ ಸಮಯದಲ್ಲಿ ಶಾಸಕರು ಆಸ್ಪತ್ರೆಗೆ ತೆರಳಿ ಮಕ್ಕಳ ಆರೋಗ್ಯ ವಿಚಾರಿಸಿದ ಬಳಿಕ ಹಾಸ್ಟೆಲ್ಗೆ ಭೇಟಿ ನೀಡಿದರು. ಹಾಸ್ಟೆಲ್ ಆವರಣಕ್ಕೆ ಬರುತ್ತಿದ್ದಂತೆಯೇ ಸ್ವಚ್ಛತೆಯನ್ನು ಗಮನಿಸಿದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರು, ಇಷ್ಟು ಸ್ವಚ್ಛವಾಗಿ ಇವತ್ತು ನಾವು ಬರುತ್ತೇವೆ ಅಂತ ಇಟ್ಟುಕೊಂಡಿದ್ದೀರಿ, ಇದು ಇವತ್ತು ಮಾಡಿರುವ ಕೆಲಸವಲ್ಲವೇ ಎಂದು ಪ್ರಶ್ನಿಸಿದರು. ಹಾಸ್ಟೆಲ್ಗೆ ಭೇಟಿ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಶಾಸಕರಾದ kothur Manjunath ಅವರು ಮಾತನಾಡಿ, ಮಕ್ಕಳಿಗೆ ಅನ್ಯಾಯ ಮಾಡುವವರು ಯಾರೇ ಆಗಿದ್ರೂ ಕುಷ್ಠರೋಗ, ಹೃದಯಾಘಾತ, ಬಿಪಿ, ಶುಗರ್, ಕ್ಯಾನ್ಸರ್, ಟಿಬಿ ಸೇರಿದಂತೆ ಎಲ್ಲಾ ರೋಗಗಳು ಬರುತ್ತವೆ ಎಂದು ಶಾಪ ಹಾಕಿದರು. ಘಟನೆಗೆ ಸಂಬಂಧಿಸಿದಂತೆ ಅಡುಗೆ ಸಹಾಯಕನ ಅಮಾನತಿಗೆ ಸೂಚಿಸಿದ್ದು ಬೇರೆ ಕಡೆಗೆ ವರ್ಗಾಯಿಸುತ್ತೇವೆ. ಅಲ್ಲದೆ ಹಾಸ್ಟೆಲ್ನಲ್ಲಿ ಕೆಲ ಆಹಾರ ಪದಾರ್ಥಗಳಲ್ಲಿ ಹುಳ ಕಂಡುಬಂದಿದ್ದು ಆಹಾರ ಸರಬರಾಜುದಾರರನ್ನು ಕೂಡಲೇ ಬದಲಾಯಿಸುತ್ತೇವೆ. ಇಲಾಖೆಯ ತಾಲೂಕು ಜಿಲ್ಲಾಧಿಕಾರಿಗಳ ವಿರುದ್ಧ ಕ್ರಮಕ್ಕೂ ಸಚಿವರ ಗಮನಕ್ಕೆ ದಾಖಲೆ ಸಮೇತ ದೂರು ನೀಡುವುದಾಗಿ ಹೇಳಿದರು.
ಕಂಪ್ಲೇಂಟ್ ಮಾಡ್ತೀನಿ, ನಾಳೆ ಹೋಗ್ತೀನಿ, ಮಿನಿಸ್ಟರ್ ಹತ್ರ ಹೋಗ್ತೀನಿ, ನಿಮ್ಮ ಮೇಲೂ ಕಂಪ್ಲೇಂಟ್ ಮಾಡ್ತೀನಿ. ನೈಂಟಿ ಪರ್ಸೆಂಟ್ ನೀವು ಯಾರು ಇರಲ್ಲ ಇಲ್ಲ ಅಷ್ಟೇ, ನೀವು ಯಾರು ಇರಲ್ಲ ನಿಮ್ಮ
ಸರ್, ಹಳೆ ಅಣ್ಣ, ಹಳೆ ಸ್ಟಾಫರ್ ಯಾರು ನಿಂತ್ಕೊಳ್ಳೋಣ ಇಲ್ಲಿ?
ಇಲ್ಲ, ಇವರೆಲ್ಲರ ಮೇಲೆ ನೀವು ಬರೀರಿ, ನಿಮ್ಮ ಮೇಲೆ ನಾನು ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ.
ಹಾ,
ಮಿನಿಸ್ಟರ್ಗೆ ಈಗಲೇ ಮಾತಾಡ್ತೀನಿ ನಾನು, ಈಗಲೇ ಮಾತಾಡಿಸಿ ಅವ್ರಿಗೆ ಹೇಳ್ತೀನಿ. ನೀವು ನೀವು ಅಬ್ಸರ್ವೇಷನ್ ಮಾಡಬೇಕಲ್ಲ, ನೀವು ಅಬ್ಸರ್ವೇಷನ್ ಮಾಡಿ, ನೀವು ಹಾಸ್ಟೆಲ್ ವಿಸಿಟ್ ಮಾಡ್ಬೇಕಾ ಮಾಡ್ಬೇಕಾ ಸರ್? ಹಿಂಗಿದ್ರೆ ಇದು ಈ ಈ ಪರಿಸ್ಥಿತಿ ಇಲ್ಲಿದ್ರೆ ನೀವು ಹಾಸ್ಟೆಲ್ ವಿಸಿಟ್ ಮಾಡಿಲ್ಲ ಅಂದ್ರೆ ಇನ್ನೇನಾಗ್ತದೆ?
ಸರ್, ಎಲ್ಲ ಪಾಪ ಯಾರು ಸರ್ ಮಕ್ಳು ಇಲ್ಲಿರೋದು?
ಎಲ್ಲ ಬಡ ಮಕ್ಕಳು.
ಎಲ್ಲ ಬಡವ್ರ ಮಕ್ಕಳು.
ಎಲ್ಲ ಬಡ ಮಕ್ಳಣ್ಣ.
ಎಲ್ಲ ರೆಗ್ಯುಲರ್ ಕಾಯಂ ವಾರ್ಡನ್ಗಳು ಕ್ಲೀನಾಗಿ ಇಟ್ಕೊಂಡು.
ಅಲ್ಲ ಸರ್, ಬಡವ್ರ ಮಕ್ಕಳು ಬರ್ತಾರೆ. ನೀವೆಲ್ಲ ರೀ ಬಡವ್ರ ಮಕ್ಕಳಿಗೆ ಸರ್ಕಾರ ಕೊಡೋದನ್ನು ಕೂಡ ನಿಮ್ಗೇನ್ರಿ ಇಲ್ಲಿ ಕೊಡೋದಕ್ಕೆ?
ಆಮೇಲೆ ಆದ್ರೆ ಯಾವ
ನಿಮ್ಗೇನ್ ಕಷ್ಟನಪ್ಪ ಇದನ್ನೆಲ್ಲ ನೋಡ್ಕೊಳಕ್ಕೆ?
ಮಂಜು
ಹಾ, ಎಷ್ಟ್ ದಿವಸ ರಜೆ ಕೇಳಿ?
ಸರ್, ರಾತ್ರಿ ಮಿಕ್ಕಿದ್ದ ಅನ್ನನ ಬೆಳಿಗ್ಗೆ
ಇದು ಮಾತಾಡ್ತಾರೆ.
ಇರಿ ಇರಿ, ಹೇಳಿ ಹೇಳಿ ಹೇಳಿ
ಹೇಳಣ್ಣ ಹೇಳಣ್ಣ.
ಇರ್ರಿ ಸ್ವಲ್ಪ ಹೊತ್ತು, ಹುಡುಗರು ಹೇಳ್ಬೇಕು.
ರವಣ
ಹೇಳಿ ಹೇಳಿ.
ಅಧ್ಯಕ್ಷ ಅವರೇ ಎಸ್ ಡಿ ಕೃಷ್ಣಪ್ಪ ಸೀನಣ್ಣ.
ರಾತ್ರಿ ಮಾಡಿದ್ದನ್ನ ಮಿಕ್ಕಿದ್ದನ್ನು ಬರೋದು ಹುಡುಗರು ಇರೋದಿಲ್ಲ, ಒಂದು ಇಪ್ಪತ್ತು ಜನ ಇರೋದಿಲ್ಲ. ಆದರೆ ಬೆಳಿಗ್ಗೆ ದೋಸೆ ಮಾಡೋದು ಹಾಕೋದು.
ಅದ್ರ ಎಫೆಕ್ಟ್ ಆಗಿರೋದು, ಆ ಹುಳಿ ಬಂದಿದೆ.
ಅದೇ ಎಫೆಕ್ಟ್ ಆಗಿರೋದು ಅನ್ಸುತ್ತೆ ಸರ್. ಏನಪ್ಪ ನಿನ್ನ ಹೆಸರು?
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.